ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸಂಕಷ್ಟಗಳಿಗೆ ಹೆದರದಿರಿ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಸಮಸ್ಯೆಗಳು ಬಂದಾಗಲೇ ನಮಗೆ ಜೀವನ ಎಂದರೆ ಏನೆಂಬುದು ಅರಿವಾಗುತ್ತದೆ. ಸಮಸ್ಯೆಗಳೆಂಬುದೇ ಇಲ್ಲದಿದ್ದರೆ ಜೀವನಕ್ಕೆ ಅಷ್ಟೊಂದು ಮಹತ್ವ ಬರುತ್ತಿರಲಿಲ್ಲ. ತಂಪಾದ ಅನುಭವ ಬರುವ ಮೊದಲು ನಮಗೆ ಬಿಸಿಯ ಅನುಭವ ಬರಬೇಕು. ಕಹಿ ಅನುಭವ ಇದ್ದಾಗಲೇ ಸಿಹಿ ಯಾವುದೆಂದು ಅರ್ಥವಾಗುತ್ತದೆ. ದೀಪ ಸುಡುತ್ತದೆಂದು ಅರಿವಿರದ ಮಗು ಮಾತ್ರ ಮುಟ್ಟಲು ಹವಣಿಸುತ್ತದೆ. ಅದು ಸುಡುತ್ತದೆಂದು ಯಾವಾಗ ಅರಿವಿಗೆ ಬರುತ್ತದೆಯೋ ಅಲ್ಲಿಂದ ಆ ಮಗು ಮತ್ತೆಂದೂ ಮುಟ್ಟಲು ಹೋಗುವುದಿಲ್ಲ. ಹಾಗೆ ಜೀವ ಜಗತ್ತಿನಲ್ಲಿ ಯಾವುದು ಹಿತ ಯಾವುದು ವಿಹಿತ ಎಂಬುದರ ಅರಿವಾಗಲು ಆಗಾಗ ಭಗವಂತ ನಮಗೆಲ್ಲ ಸಂಕಷ್ಟಗಳೆಂಬ ಪರೀಕ್ಷೆಗೆ ಒಳಪಡಿಸುತ್ತಾ, ನಮ್ಮ ಅರಿವಿನ ಕ್ಷಿತಿಜವನ್ನು ವಿಸ್ತರಿಸುತ್ತಾ, ಕೊನೆಗೆ ಪರಿಹಾರವೆಂಬ ದಿವ್ಯೌಷಧಿಯನ್ನು ನೀಡಿ ಕಾಪಾಡುತ್ತಾನೆ. ರಕ್ಕಸ ತೆರೆಗಳೆದ್ದು ಗುಲ್ಲೆಬ್ಬಿಸಿ ಕೊನೆಗೆ ಶಾಂತವಾಗುವ ಸಾಗರದಂತೆ ಪ್ರತಿ ಸಂಕಷ್ಟಗಳ ಹಿಂದೆ ಒಂದು ಸುಖಾನುಭವ ಇದ್ದೇ ಇರುತ್ತದೆ ಎಂಬುದನ್ನು ಮರೆಯಬಾರದು. ಇತ್ತೀಚಿನ ದಿನಗಳಲ್ಲಿ ಸಂಕಷ್ಟಗಳನ್ನು ಎದುರಿಸಲಾಗದೆ ಆತ್ಮಹತ್ಯೆಗೆ ಶರಣಾಗುತ್ತಿರುವವರು ಇಲ್ಲವೇ ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರ ವಿಚಾರ ತಿಳಿದುಕೊಂಡಾಗ ಬೇರೆಯವರು ಮಾಡುವ ತಪ್ಪುಗಳಿಂದ ಪಾಠ ಕಲಿತುಕೊಳ್ಳಿ. ಎಲ್ಲ ತಪ್ಪುಗಳನ್ನು ನೀವೇ ಮಾಡುವಷ್ಟು ಜೀವನದ ಆಯಸ್ಸು ನಿಮಗಿಲ್ಲ ಎಂಬ ಚಾಣಕ್ಯನ ಮಾತು ನೆನಪಾಗುತ್ತದೆ. ನಮಗೆ ಬಂದಿರುವ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ನಿರಂತರ ಪ್ರಯತ್ನಿಸಬೇಕು. ಅಸಹಾಯಕ ಸಂದರ್ಭಗಳಲ್ಲೆಲ್ಲ ನಾವು ನಮ್ಮಲ್ಲಿನ ಅಹಮಿಕೆಯನ್ನು ಬದಿಗೊತ್ತಿ ಸಹೃದಯರಲ್ಲಿ ಸಹಾಯಕ್ಕಾಗಿ ಯಾಚಿಸಬೇಕು. ಮುಖದಲ್ಲಿ ಯಾವಾಗಲೂ ನಗು ಹೊಂದಿದ್ದರೆ ಸಾಕು, ಬಂದ ಸಮಸ್ಯೆಗಳು ವಿಳಾಸ ತಪ್ಪಿ ಬಂದಿದ್ದೇವೆಂದುಕೊಂಡು ಹೇಳದೆ ಹೊರಟು ಹೋಗುತ್ತವಂತೆ. ಜೀವನದಲ್ಲಿ ಬರುವ ಎಲ್ಲ ಸಂಕಷ್ಟಗಳು ನಮಗೊಂದು ಹಿರಿದಾದ ಪಾಠ ಕಲಿಸಿ ಜೀವನದ ಬದಲಾವಣೆಗೆ ಮಾರ್ಗ ತೋರುತ್ತವೆ. ಹಾಗಾಗಿ ಸಂಕಷ್ಟಗಳು ಬಂದೆರಗಿದಾಗ ಎಲ್ಲವೂ ಮುಗಿಯಿತೆಂದು ಕೈಚೆಲ್ಲಿ ಕೂಡದೆ ಹೊಸ ಭರವಸೆಯ ಬೆಳಕೊಂದು ಗೋಚರಿಸುವವರೆಗೂ ಕಾಯಬೇಕು. ಇಂದು ಬಂದೊದಗಿದ ಸಮಸ್ಯೆಗಳಿಗೆ ಹೆದರದೆ ಧೈರ್ಯ ತಾಳಬೇಕು. ಇಲ್ಲವೇ ಸಂಕಷ್ಟಗಳು ಬರದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ಎಚ್ಚರಿಕೆಯ ಹೆಜ್ಜೆ ಇರಿಸಿದರೆ ಸಂಕಷ್ಟಗಳಿಗೆ ತಡೆಯೊಡ್ಡಬಹುದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.